ನೇಪಾಳ ಆಯಿತು, ಈಗ ಫ್ರಾನ್ಸ್‌ನಲ್ಲೂ ಕೂಡ ದಂಗೆ ಭುಗಿಲೆದಿದೆ. ಯುವಕರ ಆಕ್ರೋಶಕ್ಕೆ ನೇಪಾಳ ಸರ್ಕಾರ ಪತನವಾಗಿರುವ ಬೆನ್ನಲ್ಲೇ ಫ್ರಾನ್ಸ್‌ನಲ್ಲೂ ಕೂಡ ಅಲ್ಲಿನ ಸರ್ಕಾರದ ವಿರುದ್ಧ ಜನ ದಂಗೆ ಎದ್ದಿದ್ದಾರೆ. ಫ್ರಾನ್ಸ್ ಅಧ್ಯಕ್ಷ ಇಮ್ಯಾನುಯಲ್ ಮ್ಯಾಕ್ರನ್ ಮತ್ತು ಅವರಿಂದ ನೇಮಕವಾಗಿರುವ ಪ್ರಧಾನಿಗಳ ವಿರುದ್ಧ ಹಿಂಸಾತ್ಮಕ ಪ್ರತಿಭಟನೆ ಆಗ್ತಾ ಇದೆ. ಪ್ಯಾರಿಸ್ನ ಬೀದಿ ಬೀದಿಯಲ್ಲೂ ಕೂಡ ಪ್ರತಿಭಟನಾ ನಿರತರು ಬೆಂಕಿ ಹಚ್ಚಿದ್ದಾರೆ. ಫ್ರಾನ್ಸ್ ನೂತನ ಪ್ರಧಾನಿಯಾಗಿ ರಕ್ಷಣಾ ಸಚಿವ ಸೆಬಾಸ್ಟಿಯನ್ ಲೆಕೋರ್ನ್ ಅವರನ್ನ ಪ್ರಧಾನಿಯಾಗಿ ಮಂಗಳವಾರ ಮ್ಯಾಕ್ರಾನ್ ನೇಮಕ ಮಾಡಿದ್ರು. ಈ ಮೂಲಕ ಫ್ರಾನ್ಸ್ ಒಂದೇ ವರ್ಷದಲ್ಲಿ 4 ಪ್ರಧಾನಿಗಳನ್ನ ಕಾಣುವಂತಾಗಿದೆ. ಇದರ ನಡುವೆ ಮ್ಯಾಕ್ರಾನ್ ಆಡಳಿತ ಪದೇ ಪದೇ ಪ್ರಧಾನಿಗಳ ಬದಲಾವಣೆ ಮತ್ತು ಸರ್ಕಾರದ ಕ್ರಮಗಳಿಂದ ಜನ ಅಸಮಾಧಾನಗೊಂಡಿದ್ದಾರೆ. ದೇಶದ ಆರ್ಥಿಕ ಸ್ಥಿತಿ ಹದಗೆಟ್ಟಿದ್ದು ಅದನ್ನ ಸರಿಪಡಿಸೋ ಸಲುವಾಗಿ ಪಿಂಚಣಿ, ರಜೆ ಸೇರಿ ಹಲವು ಸವಲತ್ತುಗಳನ್ನ ಕಡಿತಗೊಳಿಸಿರುವುದಕ್ಕೆ ಜನ ಸಿಡಿದೆದ್ದಿದ್ದಾರೆ. ಸರ್ಕಾರದ ವಿರುದ್ಧ ಬ್ಲಾಕ್ ಎವ್ರಿಥಿಂಗ್ ಪ್ರತಿಭಟನೆ ಆರಂಭ ಆಗಿದ್ದು, ರಾಜಧಾನಿ ಪ್ಯಾರಿಸ್ ಸೇರಿದಂತೆ ಹಲವೆಡೆ ರಸ್ತೆ ತಡೆದು ಬೆಂಕಿಯನ್ನ ಹಚ್ಚಲಾಗಿದೆ. ಪ್ರತಿಭಟನೆಗಿಳಿದಿದ್ದ 300 ಜನರನ್ನ ಪೊಲೀಸರು ಈಗಾಗಲೇ ಬಂಧಿಸಿದ್ದಾರೆ.